ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿನ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಧ್ಯಾಹ್ನ ಸ್ಟಾರ್ಟ್ ಮಾಡಾಕಂತೀನಿ. ಸೊ ಇವತ್ತು ಎಲ್ಲರೂ ಹೊರಗೆ ಹೊಂಟೇವಿ, ಹಾಗಾಗಿ ರೆಡಿ ಆಗ್ಯಾವ ನೋಡ್ರಿ. ಇವತ್ತು ಮೀಶೋದಾಗ ತೊಗೊಂಡಿರುವಂತಹ ಡ್ರೆಸ್ ವೇರ್ ಮಾಡೀನಿ. ಸೊ ಮಸ್ತ್ ಐತಿ ಡ್ರೆಸ್ ಅಂತಾರ, ಫಸ್ಟ್ ಟೈಮ್ ವೇರ್ ಮಾಡಿರೋದು ಇದನ್ನ. ಸ್ಕ್ವಯರ್ ನೆಕ್ ಬರ್ತೈತಿ, ಜಾರ್ಜೆಟ್ ಫ್ಯಾಬ್ರಿಕ್ಕು ಮಸ್ತಾಗೈತಿ. ಫ್ಯಾಬ್ರಿಕ್ ಅಂತೂ ಒಂದು ಮಾತಿಲ್ಲ, ಅಷ್ಟು ಚೆನ್ನಾಗೈತಿ. ಬಫ್ ಸ್ಲೀವ್ ಬರ್ತೈತಿ, ಎಲ್ಬೋ ಸ್ಲೀವ್ ಬರುತ್ತೆ ನೋಡ್ರಿ, ಚೆನ್ನಾಗೈತಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಫಿಲ್ ಐತಿ ಅಂತೇಳಿ, ಮಸ್ತಾಗೈತಿ. ಸೊ ಈ ಡ್ರೆಸ್ ಲಿಂಕ್ ಬೇಕು, ನೀವು ತಗೋಬೇಕು ಅಂತಂದ್ರೆ ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡಿರಿ, ಬೈ ಮಾಡ್ಬೋದು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಐತಿ. ಇದ್ರೊಳಗೆ ಕಾಟನ್ ಒಳಗೂ ಬರ್ತೈತಿ, ಕಾಟನ್ಗಿಂತ ಜಾರ್ಜೆಟ್ ತೊಗೊಂಡ್ರೆ ಬೆಸ್ಟ್ ನೋಡ್ರಿ, ಚೆನ್ನಾಗೈತಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಈಗ ರೆಡಿ ಆಗಿವಿ. ಇವತ್ತು ಔಟಿಂಗ್ ಹೋಗೋದೈತಿ. ಸೊ ತಮ್ಮನ ಇಲ್ಲೇ ಹೊರಗೆ ಹೋಗ್ಯಾನ, ನಾನು ಹಸ್ಬೆಂಡ್ ಅರವಿಂದ್ ಮೂರು ಮಂದಿ ಹೊಂಟೇವಿ.
ಇವನ್ ಇವನ್ ಕಿರಿಕಿರಿ ಸಲ ಹೊಂಟಿ ನೋಡ್ರಿ.
ಅರವಿಂದ್ ಕಿರಿಕಿರಿ ಸಲುವಾಗಿ ಹೊಂಟೇವಿ.
ಮೊನ್ನೆ ಊರಿಗೆ ಹೋದಾಗ ಅಲ್ಲೇ ಮಾಕುಟಕ್ಕೆ ಹೋಗೋಣ ಅಂತ ಹೇಳಿ ಕಿರಿಕಿರಿ ಮಾಡಿದ, ಅಲ್ಲಿ ಹೋಗ್ಲಿಲ್ಲ.
ಹ್ಞೂ ಮಾಕೋಟಕ್ಕೆ ಹೋಗೋಣ ಅಂತಂದು ಎರಡು ಮೂರು ದಿನ ಕಾಟ ಕೊಟ್ಟಾನ, ಅಲ್ಲಿ ಹೋಗಕ್ ಆಗ್ಲಿಲ್ಲ.
ಹ್ಮ್
ಬರೋ ದಿನ ಹೋಗ್ಬೇಕಂತಂದು ಅನ್ಕೊಂಡ್ವಿ. ಊರಾಗ ಏನೈತಲ್ಲ ಅದು, ಹ್ಞೂ ಊರಾಗ ಕುಂಭಮೇಳ ಐತಲ್ಲ, ಅವತ್ತೂ ಹೋಗಕ್ಕಾಗಲಿಲ್ಲ.
ಅದು ತುಂಬಾ ಬೇಡ ಐತಿ ಊರಾಗ.
ಸೊ ಹಂಗಾಗಿ ಇವತ್ತು ಹೋಗುನು. ಇವಾಗ ಅರವಿಂದ್ ಸ್ಕೂಲ್ ಹೆಂಗಿದ್ರು ಇವತ್ತು ರಜೆ ಐತಲ್ಲ ಸಂಡೇ, ಸೊ ಹಂಗಾಗಿ ಹೊಂಟೇವಿ. ಬರ್ರಿ ಹೋಗುಣಂತ. ಎಲ್ಲಿ ಕರ್ಕೊಂಡು ಹೋಗ್ತಾರನ್ನ ಗೊತ್ತಿಲ್ಲ.
ಅವನ ಅರಿವಿನ ಅರಿವಿನ ಕರ್ಕೊಂಡು ಹೊಂಟ, ನಾನಲ್ಲ.
ಲಾಸ್ಟ್ ಅರವಿಂದ್ ಕರ್ಕೊಂಡು ಹೊಂಟಾರ.
ರೂಟ್ ನೋಡ್ತಾರಂತ ಫೋನ್ಯಾಗ.
ನಿನ್ನೆ ಹಸ್ಬೆಂಡ್ ಯಾವ್ದೋ ಊರಿಗೆ ಯಾವ ಪ್ಲಾನ್ ಮಾಡಿದ್ದಲ್ಲ, ಹರಿಹರ.
ಇತ್ತಾಗ ದಾವಣಗೆರೆ. ಆ ಕಡೆ.
ಹರಿಹರ ಅದು ಪ್ಲಾನ್ ಮಾಡಿದ್ರ ಅದು ಹೋಗಿ ಎಲ್ಲೂ ಬೇಡ ಬೇಡ ಅನ್ವಿತನ ಕಡೆ ಹೋಗೋಣ ನಡ್ರಿ ಅಂತಾನೆ ನಾನು.
ಹ್ಮ್ ಆಕಿ ಎಕ್ಸಾಮ್.
ಓ ಸರಿ ಆಯ್ತು ಬಿಡು, ಅರವಿಂದ್ ಅನ್ವಿತನ ಕಡೆ ಹೋದ್ರ ನಾಲ್ಕು ದಿನ ಹೋಗಿ ಬಂದ್ರ ಅಂತ ಅನ್ಕೊಂಡೆ. ಆ ಹಸ್ಬೆಂಡ್ ಇನ್ನೂ ಹಾಲಿಡೇ ಅದಾವು, ಮದ್ವೆಗೆ ತೊಗೊಂಡಿರೋವು. ಹಂಗಾಗಿ ಮಗಳ ಕಡೆ ಹೋಗಿ ಟೈಮ್ ಸ್ಪೆಂಡ್ ಮಾಡಿ ಬರೋಣ, ಆಕೆ ಜೊತೆ ಕಾಲ ಕಳ್ದು ಬರೋಣ ಅಂತ ನಾ ಅನ್ಕೊಂಡೆ. ಬಟ್ ಏನು ಮಾಡೋದು, ಇವಾಗ ಅನ್ವಿತಂದು ಎಕ್ಸಾಮ್ಸ್ ಅದಾವು.
ಎಕ್ಸಾಮ್.
ಸೊ ಈ ಟೈಮ್ನಾಗ ಹೋಗಿ ಆಕೆಗೆ ಡಿಸ್ಟರ್ಬ್ ಮಾಡೋದು ಬೇಡ, ಆಕಿನ ಮೈಂಡಿಗೆ. ನಾವೆಲ್ಲ ಹೋದ್ವಿ ಅಂತಂದ್ರೆ ಆಕಿ ಎಮೋಷ್ನಲ್ ಆಗಿಬಿಡ್ತಾಳ. ಹಾಗಾಗಿ ಬೇಡ ಬೇಡ ಅಂತ ಮತ್ತು ಇವತ್ತು ಒನ್ ಡೇ ಹೆಂಗಿದ್ರು ಟ್ರಿಪ್ ಪ್ಲಾನ್ ಮಾಡೀವಲ್ಲ, ಸೊ ಎಲ್ಲರೂ ಹೋಗಿ ಬಂದ್ರಾತು, ಅರವಿಂದ್ ಮುಂದೆ ಸ್ಕೂಲ್
ಹ್ಮ್
ವಾಟರ್ ಪಾರ್ಕ್ ಯಾವಾಗಲೂ ಹೋಗೇ ಇಲ್ಲ.
ರಜಾ ಐತಿ ಅಂತಂದ್ರೆ ಎಲ್ಲ ಒಟ್ಟು ಇಬ್ರು ಅಪ್ಪ ಮಗ ಇಬ್ರು ಪ್ಲಾನ್ ಮಾಡ್ಯಾರ ಫ್ರೆಂಡ್ಸ್. ನಾನಂಕರ್ ಏನೂ ಪ್ಲಾನ್ ಮಾಡಿಲ್ಲ.
ಇಲ್ಲ, ಇವನೊಬ್ಬನ ಹೋಗಿ ವಾಟರ್ ಪಾರ್ಕ್ನಾಗ ಪಾರ್ಕ್ನಾಗ ಹೋಗಿ ಆ, ಸ್ವಲ್ಪ ಸ್ವಿಮ್ಮಿಂಗ್ ಹೊಡಿಸಿ ಬಂದ್ರು ಬಾ.
ಹಾಂ ಹಾಂ ಹಾಂ
ಒಟ್ಟು ಎಲ್ಲರೂ ಒಂದು ಕಡೆ ಹೋದ್ರಾತು ಅಂತೇಳಿ ಸೊ ಹೊಂಟೇವಿ ಈಗ ಬೈಕ್ ಮ್ಯಾಗ. ಸೊ ನೋಡ್ತಾ ಇರ್ಬೋದು, ಹಿಂದಿನ ದಿನ ನೈಟು ಹರಿಹರಕ್ಕೆ ಹೋಗೋಣಂದ್ರು. ನಾನಂದೆ ಎಲ್ಲೂ ಬೇಡ, ಅನಿತನ ಕಡೆ ಹೋಗೋಣ ಅಂತಂದು. ಸೊ ಅನಿತನ ಕಡೆನೂ ಹೋಗೋಕ್ಕಾಗಲಿಲ್ಲ. ಈಗ ಒಟ್ಟು ವಾಟರ್ ಪಾರ್ಕ್ ಅಂತಂದು ಕರ್ಕೊಂಡು ಹೊಂಟ್ರ. ಸೊ ಅದು ಎಷ್ಟು ಮಟ್ಟಿಗೆ ಹೋಗೋದಾಗುತ್ತೇನ ವ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ. ಸೊ ಈ ಬೈಕ್ ಹೋಗೋದ್ರೆ ಒಂದೇನು ಪ್ರಾಬ್ಲಮ್ ಅಂತ ಅಂದ್ರೆ ಫ್ರೆಂಡ್ಸ್, ಒಟ್ಟು ಕೂದಲ ನಿಂತಲ್ಲಿ ನಿಂದ್ರಂಗಿಲ್ಲ. ಎಷ್ಟು ಚಂದಾಗ ತಲೆ ಬಾಚ್ಕೊಂಡು ರೆಡಿಯಾಗಿ ಹೊರಗೆ ಬಂದಿರ್ತೀವಿ. ಈ ಬೈಕ್ ಮ್ಯಾಗೆಲ್ಲ ಕೂದಲ ಎಲ್ಲ ಗಾಳಿಗೆ ಹಾರಾಡಿ ಎಲ್ಲ ಕೂದಲ ಮೆಸ್ಸಿ ಆಗಿಬಿಡ್ತಾವೆ ನೋಡ್ರಿ. ಇದಕ್ಕೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ದು. ಸೊ ನಿಮಗೇನಾದ್ರೂ ಸೊಲ್ಯೂಷನ್ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಫುಲ್ ಮುಖ ಎಲ್ಲ ಮುಚ್ಕೊಂಡು ಮುಸ್ಕ್ ಹಾಕೊಂಡು ಹೋಗ್ತಾರಲ್ಲ, ಸೊ ನನಗೆ ಹಂಗೂ ಹಾಕೊಂಡು ಹೋಗಕ್ಕೆ ಇಷ್ಟ ಇಲ್ಲ. ಇನ್ನೂ ಒಂಥರ ಅನ್ಕಂಫರ್ಟಬಲ್ ಫೀಲು. ಸೊ ನಂಗೆ ಲೈಕ್ನು ಆಗಲ್ಲ ಹಂಗೆಲ್ಲ ಫುಲ್ಲೆಲ್ಲ ಮುಖ ಗಿಖ ಎಲ್ಲ ಮಾರಿ ಮುಚ್ಕೊಂಡು ಹೋಗೋದು.
ನಮ್ಮೂರ ಹತ್ರ ಒಡೆಗಲ್ ಹತ್ರ ರೋಡ್ ಐತದಲ್ಲ, ಇದ ರೋಡ.
ಹಾ, ಅವತ್ ಹೇಳಿದ್ಯಲ್ಲ ಬದಾಮಿಗೆ ಹೋಗುವಾಗ.
ಹಾ ಹ್ಮ್ ಇದ ರೋಡ ನೋಡು.
ಹಾ, ಇದ ರೋಡ್ ಅಲ್ಲಿ ಹಾಯ್ತೈತೆ.
ಹ್ಮ್
ವಾರೆ ವಾ, ಎಲ್ಲಿದ್ದ ಎಲ್ಲಿಗ್ ನೋಡು.
ಗೋವಾ ಟು ರಾಯಚೂರನ್ನ ಹೊಕ್ಕತ್ತಿದ.
ಗೋವಾ ಟು ರಾಯಚೂರು.
ಹ್ಮ್
ಹಾ ಹಾ
ಪಪ್ಪ ಸೀದಾ ವಾಟರ್ ಪಾರ್ಕ್ ಬರ್ತೈತಿ
ಹಾ, ಸೀದಾ ಹೋಗ್ ವಾಟರ್ ಪಾರ್ಕ್ ಬರ್ತೈತಿ.
ನೋಡಿಲ್ಲ.
ಇದಾ
Water park.
Water park ಬಂತ? ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಲೊಕೇಶನ್ ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು, ಇದ ನೋಡ್ರಿ water park, Aryan resort water park. So ಇದ ಫಸ್ಟ್ ಟೈಮ್ ಬಂದಿರೋದು ಬೆಳಗಾವಿಯಿಂದ. ಎಷ್ಟ್ ಕಿಲೋಮೀಟರ್ ಐತಿ ಇದು ಬೆಳಗಾವಿಯಿಂದ ಇಲ್ಲಿ?
ಒಂದು ಹತ್ತು ಒಂದು ಹದಿನೈದು.
ಹತ್ತರಿಂದ ಒಂದ್ ಹದಿನೈದು ಕಿಲೋಮೀಟರ್ ಆಗುತ್ತೆ ನೋಡ್ರಿ. ನಂದು ಗಾಡಿ ಮ್ಯಾಗ ಬರ್ಬೇಕಾದ್ರೆ ಸ್ಟಿಕ್ಕರ್ ಎಲ್ಲೇ ಉದುರ್ ಬಿಟ್ಟೈತಿ. ಇನ್ನೊಂದ್ ಹಚ್ಕೊಂಡಂದ್ರ ವೆನಿಟಿ ಬ್ಯಾಗ್ನಾಗ ಇಟ್ಕೊಂಡ್ ಬಂದಿಲ್ಲ ಸ್ಟಿಕ್ಕರ್ ಪ್ಯಾಕೆಟ್.
ಸೊ ಎಸ್, ಈಗ ನೋಡ್ರಿ ಅಂತೂ ಸ್ಟಿಕ್ಕರ್ ಇಟ್ಕೊಂಡೆ ಯಾವುದೋ ಒಂದು ಸಿಕ್ಕಿದ್ ಒಟ್ಟ. ಸೊ ಸಿಕ್ಕಿದ್ದ ಪುಣ್ಯ ಅಂತಂದು ಹೇಳ್ಬೋದು. ಏನಪ್ಪ ಮಾಡೋದು ಅಂತಂದು ಅನ್ಕೊಳಕಂತಿದ್ದೆ, ಯಾಕಂದ್ರೆ ನನ್ನ ಮುಖ ನನಗೆ ನೋಡೋಕ್ಕಾಗವಲ್ದಾಗಿತ್ತು. ನಿಮಗೆ ಸ್ಟಿಕ್ಕರ್ ಇಲ್ಲ ಅಂತಂದ್ರೆ ಏನೋ ಒಂದು ರೀತಿ ನನಗೆ ಸರಿನ ಅನ್ಸಂಗಿಲ್ಲ. ಸೊ ಅಲ್ಲಿ ಇಲ್ಲೇ ಒಂದಷ್ಟು ಹೆಣ್ಮಕ್ಳೆಲ್ಲ ಫೋಟೋಸ್ ತಕ್ಕೊಂತ ನಿಂತಿದ್ರು. ಸೊ ಅವ್ರ ಹತ್ರ ಅದು ಕೇಳು ಬೇಡ ಏನು ಮಾಡೋದು ಅಂತಂದು ಕೇಳಿದ್ರೆ ಆಯ್ತು ಬಿಡು, ಏನು ಅನ್ಕೊಂತಾರೆ ಏನು ಅನ್ಕೊಳಂಗಿಲ್ಲ ಅಂತಂದು ಗಟ್ಟಿ ಮನ್ಸು ಮಾಡಿ ಕೇಳಿದೆ. ಸೊ ಕೊಟ್ಟರು, ಹಚ್ಕೊಂಡೆ ನೋಡ್ರಿ. ಸೊ ಅವಾಗ ಒಂದು ರೀತಿ ಸಮಾಧಾನ ಆಯಿತು. ಸೊ ಕಳನ ಅನ್ಸಂಗಿಲ್ಲ ಅದು ಮುಖದ ಮ್ಯಾಗ ಹಣ್ಣಿಗೇನು ಸ್ಟಿಕ್ಕರ್ ಇಟ್ಟಿಲ್ಲ ಅಂತಂದ್ರೆ. ಸೊ ನೋಡಕ್ಕೆ ಚಂದನೂ ಅನ್ಸಂಗಿಲ್ಲ ಹೆಣ್ಮಕ್ಳು. ಎಸ್, ಈಗ ನೋಡ್ರಿ ವಾಟರ್ ಪಾರ್ಕಿಗೆ ಹೋಗ್ಬೇಕಂತೇಳಿ ಅನ್ಕೊಂಡಾರ. ಈಗ ಮತ್ತೆ ರಿಟರ್ನ್ ಹೊಂಟೆ ನೋಡ್ರಿ, ಹೋಗ್ಲಿಲ್ಲ. ಯಾಕಂತಂದ್ರೆ ಎಂಟ್ರಿ ಫೀಸನ್ನು ಸೆವೆನ್ ಹಂಡ್ರೆಡ್ ಹೇಳಿದರು, ಅದು ಒಬ್ರಿಗೆ. ಅರುಣ್ ಒಬ್ಬನ ಕಳಿಸ್ಬೇಕು ಅಂತ ಅಂದ್ಕೊಂಡ್ವಿ. ಅವನೊಬ್ಬನ ಕಳಿಸ್ಬೇಕು ಅಂತಂದ್ರೆ ಅವನ ಹಿಂದೆ ನಾನಾರ ಅವ್ರ ಪಪ್ಪಾರ ಇರಬೇಕು. ಸೊ ನಮ್ಮನ್ನು ಎಂಟ್ರಿ ಫೀಸ್ ಇಲ್ಲಾರ್ದೆ ಒಳಗೆ ಕಳ್ಸೋದನ್ನೇ ಇಲ್ಲ ಅಂತ ದೊಡ್ಡವ್ರನ್ನ. ಸೊ ಒಬ್ಬನ ಕಳ್ಸೋದು ಅಷ್ಟು ಸೇಫ್ ಅಲ್ಲ ಅಂಥೇಳಿ ಅನ್ನಿಸ್ತು. ಓಕೆ ಬಿಡು, ನಾವೆಲ್ಲರೂ ಹೋದ್ರಾಯ್ತು ಅಂತಂದನಕ ನಮಗೆ ಅನ್ವಿತನ ಬಿಟ್ಟು ಹೋಗೋಕೆ ಅಷ್ಟು ಮನ್ಸಿರಲಿಲ್ಲ. ಯಾಕಂತಂದ್ರೆ ಇದೊಂದು ಸಲ ಹಂಗೆ ಸುಮ್ಮ ಅರುಣ್ ಅಷ್ಟು ಆಡಿಸ್ಕೊಂಡ್ಬಂದು ನೆಕ್ಸ್ಟ್ ಟೈಮ್ ಎಲ್ಲರೂ ಫ್ಯಾಮಿಲಿ ಸಮೇತ ಹೋಗಿ ಎಂಜಾಯ್ ಮಾಡ್ಬೇಕು ಅನ್ನೋದು ನಂದು. ಸೊ ಎಲ್ಲೇ ಆಯಿತು ಒಟ್ಟು ಇವಾಗ ಹೆಂಗಾಗ್ಬಿಟ್ಟೈತೆ ಅಂತಂದ್ರೆ ಯಾವ್ದಾರ ಒಂದು ಟ್ರಿಪ್ ಹೋಗ್ತೀವಿ, ಯಾವುದೋ ಒಂದು ಒಟ್ಟು ಪ್ಲ್ಯಾನ್ ಮಾಡ್ತೀವಿ. ಸೊ ಅನ್ವಿತ ಇಲ್ಲ, ಆಕಿನ ಬಿಟ್ಟು ಹೋಗೋದು ಬೇಡ, ಅಷ್ಟು ಚಲೋ ಅನ್ಸಂಗಿಲ್ಲ. ಯಾಕಂತಂದ್ರೆ ಆಕಿನೂ ಊರಿಗೆ ಬಂದಾಗ ವ್ಲಾಗ್ ಎಲ್ಲ ನೋಡಿದ್ರಲ್ಲ, ಅವಾಗ ನಮ್ಮನ್ನು ಬಿಟ್ಟು ನನ್ನ ಬಿಟ್ಟು ಇಷ್ಟು ಎಂಜಾಯ್ ಮಾಡ್ರಿ ಅಂತಂದು ಫೀಲ್ ಮಾಡ್ಕೊತಾಳೆ. ಸೊ ಹಾಗಾಗಿ ಎಲ್ಲೂ ಆಕಿನ ಬಿಟ್ಟು ಹೋಗಕ್ಕೆ ಮನ್ಸು ಬರಲ್ಲ. ಯಾವುದೇ ಟ್ರಿಪ್ ಪ್ಲ್ಯಾನ್ ಮಾಡಿದ್ರು ಆಕಿನೂ ಇರಬೇಕಿತ್ತು, ಆಕಿ ಇದ್ದಾಗನ ಹೋಗುನು. ಸೊ ಹೀಗಾಗಿ ಎಷ್ಟೋ ಟ್ರಿಪ್ ಪ್ಲ್ಯಾನ್ ಕ್ಯಾನ್ಸಲ್ ಆಗ್ಯಾವ ನೋಡ್ರಿ. ಸೊ ಇದನ್ನು ಹಂಗಾಯ್ತು. ಈಗ ಪಾಪ ಅರುಣನು ಹತ್ಕೊಂತ ಬಂದ, ಒಟ್ಟು ಹೆಂಗೋ ಸಮಾಧಾನ ಮಾಡಿ ಈಗ ಬೇರೆ ಕಡೆ ಬಂದ್ವಿ ನೋಡ್ರಿ. ಒಟ್ಟು ಎಲ್ಲಾರು ಹೋಗಿ ಕರ್ಕೊಂಡು ಹೋದ್ರಾಯ್ತು ಅಂಥೇಳಿ.
ಸೊ ಈಗ ನೋಡ್ರಿ ಎಲ್ಲಿ ಬಂದಿವಿ ಅಂತ ಅಂದ್ರ ಇಲ್ಲಿ
ರಾಣಿ ಚೆನ್ನಮ್ಮ ಜೂ.
ಇವು ಸಣ್ಣ ಇವು ಅಲ್ಲಿ
ಕಿತ್ತೂರು ರಾಣಿ ಚೆನ್ನಮ್ಮ ಝೂಗ್ ಬಂದೀವಿ ನೋಡ್ರಿ. ನವಿಲು ಎಷ್ಟು ಚಂದ ಅದಾವ ಈಗ, ಎಷ್ಟು ದೊಡ್ಡ ದೊಡ್ಡ ನವಿಲು ಅದ ನೋಡ್ರಿ ಇಲ್ಲಿ.
ಇವು ಸಣ್ಣ ಇವು ಅಲ್ಲಿ ದೊಡ್ಡ ದೊಡ್ಡ ಇರ್ತಾವ.
ಹ್ಮ್
ತಿಂದ
ಹ್ಮ್
ಮೂರ್ ನವಿಲು ಅದ ದೊಡ್ಡ ದೊಡ್ಡ.
ಈ ಬಿಲ್ಡಿಂಗ್ ಈ ಕಟ್ಟ್ಯಾರ. ಇನ್ನು ಇದ್ರಾಗ ಯಾವ ಪಕ್ಷಿಗಳು ಬಿಡ್ತಾರಲ್ಲ, ಎಲ್ಲ ಹಾವು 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 ಹೆಬ್ಬಾವು ಅವನು ಬಿಡ್ತಾರ.
ಏನ್ ಮಾಡ್ತಾರಣ್ಣ ಇಲ್ಲಿ? ಇಲ್ಲಿ ಹಾವಿಲ್ಲಲ್ಲ ಇಲ್ಲಿ?
ಹಾವು ಅದಾವ ಒಂದೊಂದು ತವಲೆ. ಹ್ಮ್ ಹ್ಮ್ ಇಲ್ಲಿ ಇದು ಇದು
ಅಲ್ಲ, ನಾ ಲಾಸ್ಟ್ ಟೈಮ್ ಬಂದಿದ್ದೀವಲ್ಲ, ಹಾವು ಇದ್ದೋನ ಇಲ್ಲ? ಲಾಸ್ಟ್ ಟೈಮ್ ಸಣ್ಣದಿದ್ದಿಲ್ಲ, ದೊಡ್ಡ ಆಗ್ಯಾವ ನೋಡಿ.
ಹಾಂ, ಇಲ್ಲ ಇಷ್ಟೇ ಇದ್ದು ಇದ್ದು
ಇಲ್ಲ, ದೊಡ್ಡ ಆಗ್ಯಾವ.
ಏನಕ್ಕೆ ತಿನ್ನಾಕ ಕೊಡ್ತಾರಂತೇಳಿ ನೋಡ್ತಾ ಇದ್ದ ನೋಡು.
ಹ್ಮ್ ದೊಡ್ಡ ಆಗ್ಯಾವ ನೋಡಿ, ದೊಡ್ಡ ಆಗ್ಯಾವ.
ಹ್ಮ್
चलो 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 जाएंगे, कुछ भी नहीं करेंगे. ನೀರ್ ಕುಡಿಯಾಕ ಹೋತದ ಈಗ,
ಹಾಂ ಬಿಡು.
ನೀರ್ನಾಗ ಇಳಿತ.
ಹ್ಞೂ
ಅದು ಅದು ಯಾವ ಸಿಗತ್ತ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ.
ಹ್ಞೂ ಬಾ ಅರೆ ಮುಟ್ಟದನ
ಹಾ ಹೌದ್ರಿ,
ಹಾ
ಮುಟ್ಟದ ಆಫ್ ಮಾಡ.
ವಾಟ್ಸಪ್ ಮಾಡಲ್ರಿ, ಹೇಳಕ್ ಬರಲ್ರಿ. ಹಾ ಆರಾಮಿದ್ದೀರಿ ನೀವು?
ಆಯ್ತದ
ಸಮೀಪ ಇದ್ದು ಆಗಲ್ಲ ಅವು, ಇವು ದೂರ ಹೋದವು ಅವು.
ಬಂತು ಬಂತು ಇಲ್ಲೊಂದ್ ತಲಗ್ ಬಂತ.
ಹ್ಞೂ ಗೊತ್ತು ನೋಡಿ ಒಳಗೆ.
ಅಪ್ಪ ತಲಗಿಂದ ಮ್ಯಾಗ್ ಬಂತು, ಅದು ಹೊಡ್ಕೊಂತ.
ಹ್ಞೂ ಇಲ್ಲಿ ಮುಕ್ಕೊಂದ ನೋಡು ಅರಿವಿನ ಎರಡು ಅದಾವು.
ಎರಡದಾವಲ್ಲ
ಸುಮ್ಮನೆ ಪಚ್ಚಂದ ನೋಡವು.
ಕಲ್ಲಿನ ತರ.
ಹ್ಞೂ ಗಾಡ್ಯಾವು ಹದಿನೈದು.
ಕಂಟಿನ್ಯೂ
ಹಾಂ, ಕಂಟಿನ್ಯೂ ಎರಡು ಟ್ರಿಪ್ ಅಲ್ಲದ.
ಇನ್ನೊಂದು ಗಾಡಿ ಬಂತು ಈಗ.
ಕಂಟಿನ್ಯೂ ಕಂಟಿನ್ಯೂ ಬಂತು.
ಸೊ ಎಸ್, ಈಗ ನೋಡ್ರಿ ಇಲ್ಲಿ ಟೈಗರ್ ನೋಡಕ ಇಲ್ಲೆಲ್ಲ ನೋಡ್ರಿ ಕ್ಯೂ ಹಚ್ಚಾರ, ನೋಡ್ತಾ ಇರ್ಬೋದು.
ಹತ್ತು ಅಲ್ಲೇನಿಲ್ಲ, ಹತ್ತು ಮಿನಿಟ್ ಹದಿನೈದು ಮಿನಿಟ್ ಹಿಂಗೆ ರೌಂಡ್ ಹೊಡೆದು ಬಂದ್ಬಿಡ್ತಾರ.
ಈಗ ಎರಡು ಟ್ರಿಪ್ ತಗೊಂಡ್ ಹೋತಿ ಗಾಡಿ, ಇನ್ನೊಂದು ಟ್ರಿಪ್ ಈಗ ಬಂತು.
ನಾವು ನಾವು ಬಂದ್ಮೇಲೆ.
ಸೊ ಈಗ ನಮ್ಮನ್ನ ಕರ್ಕೊಂಡು ಹೋಗ್ತಾರೇನ. ಲಾಸ್ಟ್ ಟೈಮ್ ಬಂದಾಗ ಟೈಗರ್ ನೋಡಕ್ ಆಗಿರ್ಲಿಲ್ಲ
ಇಲ್ಲ ಇಲ್ಲ
ಹ್ಞೂ,
ಅಲ್ಲ,
ಮಮ್ಮಿ, ಇದಿಟ್ಟ
ಟೈಮ್ ಆಗಿತ್ತು.
ಟೈಮ್ ಆಗಿತ್ತು.
ಹೊಕ್ಕೈತೆ
ಸೊ ಈ ಸಲ ನೋಡೋಣ ಅಂತೇಳಿ ಬಂದೀವಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ನೋಡ್ದೈತ್ ನೋಡ್ರಿ ಇಲ್ಲಿ.
ಟೈಗರ್ ಈ ಗಾಡಿಯಾಗು ನಮ್ಗೆ ಹೋಗೋಕ್ಕಾಗಲ್ಲ, ಇಷ್ಟು ಮಂದಿ ಐತಿಲ್ಲದ, ಹೋಗೋಕ್ಕಾಗಲ್ಲ.
ಗಾಡಿ ಬಂತಿ ಕರ್ಕೊಂಡ್ ಹೋಗಕ. ಇದ್ರಾಗ ಹೋಗಕ್ಕಾಗಲ್ಲನ, ಇನ್ನೊಂದ್ ಗಾಡಿ ಬರ್ಬೇಕನ ಈಗ?
ಹಾಂ, ಯಾಕಂದ್ರೆ ಇದು ಹತ್ತಿ ಬಿಡ್ತಾರ.
ಹಾ ಹೌದು, ಇನ್ನೂ ಇಷ್ಟು ಜನ ಐತಿ, ಹಿಡ್ಸಲ್ಲ ಅದು.
ಹ್ಞೂ,
ನೆಕ್ಸ್ಟ್ ಇನ್ನೊಂದ್ ಗಾಡಿ ಬಂದಾಗ ನಾವು ಹೋಗೋದು.
ಮಮ್ಮಿ, ಇದಿಷ್ಟು ಹೊಕ್ಕೈತೆ.
ನೋಡ್ರಿ ಅರವಿಂದ್ ಕುಂತಿರೋ ಜಾಗ ನೋಡ್ರಿ, ಎಲ್ಲಿ ಕುಂತಾನ. ಹಾ ಹೀರೋ ಹೀರೋ
ಮಮ್ಮಿ, ಅದನ್ ಕುಲುಪ್ ಹಾಕ್ತಾರ ಗೇಟ್.
ನೋಡ್ರಿ ಗಾಡಿ. ಹೌದನಾ?
ಹಾ, ಆ ಚಿಲ್ಕ ನೋಡ್ ತಕ್ಕೋಬೋದ್ಲ.
ಹಾ
ಹಿಂಗ ಎಬಸ್ ಹಿಂಗ ಎಬಸ್ತೈತಿ, ಹಿಂಗ್ ತೆಗಿತೈತಿ.
ನೋಡ್ರಿ ಗಾಡಿ ಫುಲ್ ಆಯ್ತು, ಇನ್ನೊಂದ್ ಟ್ರಿಪ್ಪಿಗೆ ಹೋಗೋದು. ಏ
ಹೋಗ್ಬೇಕು ನೋಡಷ್ಟೇ.
ಹತ್ತ ನಿಮಿಷ ಅರ್ವಿ ಯಾಕ್ ನಿಂದ್ರ?
ಆಯ್ತಾ?
आणि तू इकडून नाही, तू इकडून
ಸಫಾರಿ ಎನಿಮಲ್ಸ್
ಟೈಗರ್ ನೋಡಕ್ ಈಗ ಹೊಂಟೆ ನೋಡ್ರಿ ಸಫಾರಿ.
ಇಲ್ಲ, ಸಫಾರಿ ಅನ್ನಕತ್ತಾರ ಅದು ಒಳಗೆ.
ಹಿಂಗ್ ಹೋಗೋದಕ್ಕ ತೆಗೆದಕ್ಕ ಸಫಾರಿ ಅಂತಾರ.
ನೀ ಕೊಡೋದು ಬಾಯರ್. ಹಾ,
ಹಾ ಬಾಯ್.
ಅರವಿ, ಹಾ ನೋಡ, ಅಲ್ಲಿ ನೋಡ, ನೋಡ, ಇಲ್ಲಿ ನೋಡ, ಇಲ್ಲಿ ನೋಡ,
ಎಲ್ಲೈತಿ? ಹಾ ಅಲ್ಲೈತಿ ಅಲ್ಲೈತಿ ಅಲ್ಲೈತಿ, ಅಲ್ಲಿ ಹೋಗಕದೈತಿ.
ಅಲ್ಲಿ ಅಲ್ಲಿ ಒಳಗೆ ಹೋತ್ ನೋಡು. ಹ್ಮ್, ಇಲ್ಲಿ ಹೊರಗ
ಹಾ
ಹೊರಗ ಇತ್ತದ,
ಹೊರಗೈತನ ಹೊಂಟ್ತದ ಕಣ ಹೊಲ್ದ.
ಹೊರಗ ಇತ್ತದ.
ಹ್ಮ್ ಹಿಂಗತೆ ಅವ್ರ ಹೆಂಗ್ ಮತ್ ನೋಡೋದು? ಅದು ಹೋಗ್ಬಿಡ್ತು. ಹಾ ಹೋಗ್ಬಿಡ್ತದ.
ಹಾ,
ಹ್ಮ್ ಎಷ್ಟ್ ದೊಡ್ಡದೈತ್ ನೋಡ. ಎರಡ್ ಅದಾವಲ್ಲ, ಒಂದ್ ಒಳಗೈತಿ ಒಂದ್ ಹೊರಗೈತಿ.
ಎರಡದ. ಹಾ,
ಹಾಯ್
ಒಂದು ಒಳಗ್ ಬಿಟ್ಟಿರ್ತಾರ, ಇದನ್ನ ಹೊರಗ್ ಬಿಡ್ತಾರ ನೋಡಾಕ.
ಹಾ ಇದನ್ನ ಕ್ಲಿಯರ್ ಐತ್ ನೋಡಿ ಈಗ.
ಹಾ
ಹಾ ಎರಡ್ ಅದಾವು.
ನೋಡ, ಅದು ಮಾಂಸಾಹಾರಿ ಹೊಟ್ಟೆ ಗಿಟ್ಟಿ ಇಲ್ಲ ಇಲ್ಲ ಸಪ್ ಸಾಪ್ ಪ್ಲೇನ್ ಅದ ನೋಡು.
ಹಾ ಹೌದು. ಹಾ ಹಾ
ಉಪವಾಸನ ಇರ್ಬೇಕು ಹೆರ್ಸ ಮಾಂಸನ ತಿನ್ನೋದು.
ಹಾ
ಬಾಯ್ ಬಾಯ್
ಒಂದ್ ಒಳಗ ಒಂದ್ ಹೊರಗೈತಿ.
ಹ್ಮ್
एक एक घेऊन जा घेऊन जा.
ಹ್ಮ್ ಹಿತದ ಬರ್ಬೇಕದ ಗಾಡಿ ಹತ್ರ.
ಹ್ಮ್ ಅಂಗಡಿ ಬಂದಿತ್ತಲ್ಲ ಇಲ್ಲಿ.
ಗಾಡಿ ಹತ್ರ ಬರವಲ್ ನೋಡ, ಎರಡ ಇದ್ದಂಗ ಅದಾವನ.
ಹ್ಮ್ ಎರಡದ
ಮಮ್ಮಿ ಮೂರ್ ಅದಾವ.
ಮೂರ್ದವ
ಹಾ, ಅಲ್ಲೊಂದ್ ಕುಂತೈತೆ.
ಎಲ್ಲದ
ಎಲ್ಲಿ?
ಅಲ್ಲಿ ಒಳಗ್ ಜಾಲಗಿ ಒಳಗ್ ಒಂದ್
ಕಾಣವಲ್ದ.
ಹೌದನ?
ಕುಂತೈತೆ.
ಇದು ಇದು ಓಪನ್ ಏರಿಯಾದಾಗ ಐತಿ ಇದು.
ಹೌದು,
ಓಯ್,
ಇವಕ್ ಊಟ ಹೆಂಗ ಹಾಕ್ತಾರ ಮತ್ತ, ಡೇಂಜರ್ ಅಲ್ಲ.
ಹಿಂಗ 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 ಓಪನ್ ಇರ್ತದಲ್ಲ, ಹಿಂಗ್ ಕಡಿ ಹೊರಗೆ ಬರ್ತಾವ.
ಕಿಡಿ ಈ ಕುಂತೀವಲ್ಲ ಹಿಂಗ ಓಪನ್.
ಹಾ,
ಏ ಈ ಕಡೆ ಈ ಕಡೆ ಬಂತ್ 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 ಬಂತ್
ಬಂತ್ ನೋಡ,
व्हिडिओ करा, येताना व्हिडिओ करा.
ಬಂತ್ ನೋಡ
ಬಂತ್ ಬಂತ್ ಬಂತ್.
या नाही तुझा केस काढ.
ಅರವಿಂದ್, ಬಂತ್ ನೋಡ,
यार, तुझे मोबाईल ते पडदिस.
ಬಂತ್ ನೋಡ.
कसं याले बघ.
ಏ ಇವಾಗ ವಿಡಿಯೋ ಕ್ಲಿಯರ್ ಬರವಲ್ದ.
ಹಾ
छे, इथे गेलं का तिकडं कुठं?
ಬಂತ್
मध्ये.
ನೋಡ, ಗಿಡ ಹತ್ತಾಗತೈತಿ ನೋಡ ಅಲ್ಲಿ.
ನೋಡ ನೋಡ,
ಹೊಣತ ಗಾಡಿ ಹೊಣತ.
चला खरं एवढे तास तर थांबली.
ಹೆಂಗಿತ್ತಾರ ಟೈಗರ್
ಚಲೋ ಇತ್ತ.
ಚಲೋ ಆಯ್ತಾ?
ನೋಡ್ದಿ ರಿಯಲ್ ಆಗಿ ಕಾಣಿಸ್ತಿಲ್ಲ.
ಹಾ,
ಹಾ,
ಹ್ಮ್ ಇವ ಮೂರ್ ನೋಡಿದ, ನಾವ್ ಎರಡ ನೋಡಿವಿ ಇನ್ನು, ನಮ್ಗ ಇನ್ನೊಂದ್ ಕಾಣ್ಲಿಲ್ಲ ಅದ.
ನೋಡೇನ. ಕಾಣಲಿಲ್ಲ ಅಮ್ಮಿ.
ಹ್ಮ್ ಆಮೇಲೆ ನೋಡಿ ಎಷ್ಟು ನೋಡು, ಕಲ್ಲ ಮನೆ ಇದ್ರ ಇವು.
ಕಲ್ಲಾಮಿ, ನೀರಾಮಿ ಕಲ್ಲಾಮಿ ಎರಡದವು.
ಹ್ಮ್
ಮಮ್ಮಿ ಅಲ್ಲಿ ಹೋಗಿ ನೋಡಂತ.
ಕಾಸು ಕಾಸು
ಹ್ಮ್
ಕೊಂಡವು ಹೋಗಿ ಅಲ್ಲಿ ಸ್ಟ್ಯಾಚ್ಯೂ ಅಲ್ಲವು
ಮಲ್ಕೊಂಡ ನೋಡ್ಗ
ಮಲ್ಕೊಂಡವು.
ಕಲ್ಲಿನ ಮಸುಲಿ.
ಕ್ರೊಕೊಡೈಲ್.
ಅವು ಮಾಂಸ ತಿಂದವ, ತಿಂದು ಸುಮ್ಮನೆ ಮಕ್ಕೊಂಬಿಟ್ಟಾವ ಈಗ ಅವು.
ಹ್ಮ್
ಮಾಂಸ ಚಿಕನ್ ಮಟನ್ ತಿಂದವು ಅವು.
ಹ್ಮ್ ಮಸ್ತ್ ಐತ್ ಬರ್ರಿ ಅಪ್ಪ ಮಗನ ಫೋಸ್.
ನಡಿ, ಆತ ಹೋಗಿ ಆ ಕಡೆ ಹೋಗು. ಬಾದಾಮ್ಯಾಗ ಒಂದಕ್ಕೆ ಎಷ್ಟು ಹೇಳ್ಬೇಕು?
ಹಾ ಏನ್ ಪೈನಾಪಲ್ ಎಷ್ಟ್ ಹೇಳಿದ್ರು?
ಹಾ, ನೂರ ಐವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಹೇಳಿದ.
ನೂರ ಐವತ್ತು ಒಂದಕ್ಕ, ಎರಡಕ್ ಮುನ್ನೂರ ಆತಲ್ಲ.
ಹಾ, ಒಂದಕ್ಕ. ಹಾ,
ಇಲ್ಲಿ ಎರಡಕ್ ಐವತ್ ರೂಪಾಯಿ.
ಎಲ್ಲಿ ನೋಡ ಅದಕ್ಕೆ.
ಎಲ್ಲಿಂದ ಎಲ್ಲಿಗ? ಅದು ಇದ್ರ ಮ್ಯಾಗ ಹೋಗತ್ತ. ಇಲ್ಲಿ ಸಸ್ತಾ ಐತಿ ಹಣ್ಣು.
ಹಾ,
ಅದ ಗಿಡ ತುಟ್ಟಿ ಅದಾವು. ಆಪಲ್ ಎಲ್ಲಾ ಹಣ್ಣು ತುಟ್ಟಿನೇ ಇರ್ಬೇಕಲ್ಲ ನಮ್ಮೂರ್ ಕಡೆ.
ಆದ್ರೆ ಎಲ್ಲ ಕಡೆ ಎಲ್ಲ ಅನ್ಸುತ್ತಿ, ಆದ್ರೆ ಇದಕ್ಕಿಂತ ಒಂದ್ ಸ್ವಲ್ಪ ದೊಡ್ಡ ಇದ್ದವು.
ಹಾ, ಒಂದ್ ಸ್ವಲ್ಪ ದೊಡ್ಡ ಸ್ವಲ್ಪ ದೊಡ್ಡ ಅಂದ್ರ ಅಟ್ಲೀಸ್ಟ್ ಇಲ್ಲಿ ಐವತ್ ರೂಪಾಯಿಕ ಎರಡ್ ಕೊಟ್ಟಾರಿಲ್ಲ.
ಹಾ, ಮೊನ್ನೆ ಮೊನ್ನೆ ತಂದಿ, ಮೊನ್ನೆ ಒಂದು ತಂದಿದ್ದೆಲ್ಲ ಮನೆಗೆ, ಆ ಸೈಜ್ ಇತ್ತು.
ಹಾ, ಅದ ಇಲ್ಲಿ ಐವತ್ ರೂಪಾಯಿಗೆ ಎರಡ್ ಕೊಟ್ಟಾರಿಲ್ಲ.
ಹಾ, ಅವು ಆದ್ರೆ ಮೂವತ್ತು ಮೂವತ್ತು ಮೂವತ್ತು.
ಅಲ್ಲ, ಐವತ್ ರೂಪಾಯಿಗ್ ಒಂದರ ತಗೋ, ಒಂದರ ಕೊಡ್ಲಿ. ಹಾ, ಐವತ್ ರೂಪಾಯಿಗ್ ಒಂದ್ ಕೊಟ್ರನ ಆಗತ್ತ.
ಹಾ,
ಐವತ್ತೆಲ್ಲಿ ನೂರ ಐವತ್ತೆಲ್ಲಿ ಹಂಗ ಅದ. ಒಂದೊಂದ್ ಕಡೆ ಒಂದೊಂದ್ ರೇಟ್ ಇರ್ತಾವ.
ಇಲ್ಲೊಂದ್ ಬೆಕ್ ಬಂದೈತಿ ನೋಡ್ರಿ ಇಲ್ಲಿ ಗಾಡಿ ಮ್ಯಾಗ. ಹಾ, ದೊಡ್ಡ ಬೆಕ್ಕ ಅನ್ಕೊಂತ ಕುಂತೈತಿ. ಬಂತ ನಮ್ ಫೇವ್ರೆಟ್ ಪ್ಲೇಸ್.
ಹಾ ಹಾ
ಹ್ಮ್
ಮಮ್ಮಿ.
ಹ್ಮ್
ಝೂಕ್ ಹೋಗಿ ಮನೆಗೆ ಹೋಗೋ ದಾರಿ ಒಳಗನ ಸೊ ಇದು ಒಂದು ಇಲ್ಲಿ ಆದಿತ್ಯ ಆರ್ಕೇಡ್ಸ್ ಹತ್ರ ಸ್ಟ್ರೀಟ್ ಫುಡ್ ಸಿಗುತ್ತೆ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಕಾವು ಕಾವು ಕಟ್ಟೆ ಅಲ್ಲ, ತಿನಿಸು ಕಟ್ಟೆ ಅಂತಂದು ಹೇಳ್ತಾರೇನೋ. ಸೊ ಎಲ್ಲ ಆಲ್ಮೋಸ್ಟ್ ಸ್ಟ್ರೀಟ್ ಫುಡ್ ಒಂದ ಕಡೆ ಸಿಗ್ತಾವು. ಸೊ ಎಷ್ಟು ವೆರೈಟಿ ಬೇಕಿದ್ರು ನಾವು ಇಲ್ಲಿ ಸ್ಟ್ರೀಟ್ ಫುಡ್ನ ತಿನ್ಬೋದು. ಆಲ್ಮೋಸ್ಟ್ ನಾನು ರೆಗ್ಯುಲರ್ ವ್ಯೂವರ್ಸ್ಗೆ ತೋರಿಸ್ತಿರ್ತೀನಿ. ಈ ರೂಟ್ನಾಗ ಬಂದ್ರೆ ಅಂಕರ ಸೊ ಮಸ್ಟ್ ವಿಸಿಟ್ ಮಾಡಿರ್ತೀನಿ ನಾನು ಅಂಕರ. ನಾನು ಅದ್ರಾಗ ಬೇರೆ ಮೊದಲೇ ಫುಡ್ಡಿ ಇದೀನಿ, ಅದ್ರಾಗೂ ಸ್ಟ್ರೀಟ್ ಫುಡ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಒಟ್ಟು ಈವ್ನಿಂಗ್ ಆಯಿತು ಅಂತಂದ್ರೆ ನನಗೇನಾದರೂ ಹಿಂಗೆ ಸ್ನ್ಯಾಕ್ಸ್ ಬೇಕೇ ಬೇಕು ಅಂತೇಳಿ ಅನ್ನಿಸ್ತೈತಿ. ಸೊ ಈವ್ನಿಂಗ್ ಅದ್ರಾಗ ಬೇರೆ ಥಂಡಿ ಸಿಕ್ಕಾಪಟ್ಟೆ, ನಡ್ಕೊಂತ ಬೈಕಿನ ಮೇಲೆ ಬಂದ್ವಿ. ಸೊ ಬರುವಾಗನ ಜಾಕೆಟ್ ಅವನ್ನೆಲ್ಲ ತೊಗೊಂಬಂದಿದ್ವಿ ಆ್ಯಕ್ಚುಲಿ. ಸೊ ಗಾಡಿ ಮೇಲೆ ಬರ್ಬೇಕಾದ್ರೆ ಹಾಕ್ಕೊಂಡೆ ಥಂಡಿ ತಡೆಯೋಕ್ಕಾಗ್ಲಾರ್ದ. ಸೊ ಈಗ ನೋಡ್ರಿ ಇಲ್ಲಿ ಸಾಬುದಾನಿ ವಡ ಮತ್ತು ನಮ್ಮ ಅರವಿಂದ್ ಗೊತ್ತಲ್ಲ, ಪಾವ್ ಭಾಜಿ ಲವರ್ ಅವ. ಅವ ಅಂಕಾರ ಎಲ್ಲೇ ಹೋದ್ರೂ ಏನು ಬೇಕಾದ್ರೂ ಅಂತ ಕೇಳಿದ್ರೆ ಪಾವ್ ಭಾಜಿ ಬೇಕು ಅಂತಂದು ಹೇಳ್ತಾನೆ. ಸೊ ಫಸ್ಟು ಪಾವ್ ಭಾಜಿನ ತಗೊಂಡ್ವಿ. ಸೊ ಹಸ್ಬೆಂಡ್ ಒಲ್ಲೆ ಅಂತಂದರು, ಹಾಗಾಗಿ ನಾನು ಮತ್ತು ಅರವಿಂದ್ ಅಷ್ಟು ಫುಲ್ ಬ್ಯಾಟಿಂಗ್ ಮಾಡಕ್ಕಂತೀವಿ ನೋಡ್ರಿ. ನೆಕ್ಸ್ಟು ಅರವಿಂದ್ ಮೋಮೋಸ್ ಬೇಕಂತಂದು ಹೇಳ್ದೆ. ಇದು ಬಂದು ವೆಜ್ ಮೋಮೋಸ್. ಸೊ ಬಿಸಿ ಬಿಸಿಯಾಗಿದ್ವು.
ಹ್ಮ್.
ಮೋಮೋಸ್ ಯಾರಿಗೆಲ್ಲ ಇಷ್ಟ ಹೇಳ್ರಿ.
ನಂಗೂ.
ಎಷ್ಟು ಗರಂ ಅದಾವಲ್ಲ ಇವು, ತಿನ್ನಕ್ಕಾಗಲ್ಲ, ಸುಡು ಸುಡು ಭಾಳ ಸುಡ್ತಾವ. ಯಾರಲ್ ತಡಿಯವ.
ತಗೋ.
ಅಲ್ಲಿಡು, ತಿಂತೀನಿ, ಕೊಡ್ತಾವ.
ಕೂತ್ಕೊಂಡ್ ತಿನ್ನ, ಕೂತ್ಕೊಂಡ
ये मालूम
ಹೊಸದ ಹಾಕಿರ್ತಾರ ಅವ್ರು. ಅರವಿಂದ್ ಏನ್ ಬಂದ್ ನೋಡಿಲ್ಲಿ ಒಂಟೆ. ಹ್ಮ್ ನಡಿ ಗಾಡಿ ಹತ್ತ.